ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಯನ್ನು, ಕನ್ನಡದ ಈ ಕವಿತಾ ಪ್ರಕಾರವನ್ನು ಪ್ರಚಾರ ಮಾಡಬೇಕು ಅಂದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಕವಿತೆಯ ಶೀರ್ಷಿಕೆ ನಾನಾವ ಲೆಕ್ಕವೇ ನಿನ್ನ ತುಂಬು ಯೌವನದೆದುರು ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ನಾನಾವ ಲೆಕ್ಕವೇ ನಿನ್ನ ತುಂಬು ಯೌವನದೆದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರೀ ಕಣ್ಣೀರು, ನೀನಾವ ಆಯ್ಕೆಗಳನ್ನಿರಿಸಿರುವೆಯೋ ಬಲ್ಲವರಾರು. ನಾನಾವ ಲೆಕ್ಕವೇ ನಿನ್ನ ತುಂಬು ಯೌವನದೆದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರೀ ಕಣ್ಣೀರು, ನೀನಾವ ಆಯ್ಕೆಗಳನ್ನಿರಿಸಿಕೊಂಡಿರುವೆಯೋ ಬಲ್ಲವರಾರು. ಬೆಂದು ಬಳಲಿದೆ ನಿನಗೇನೇ ನಿನ್ನದೇ ಕಾರುಬಾರು, ಬಂದು ಹೋದರೇನು ಬರಿದೆ ಲೆಕ್ಕದಿ ನೆಪವೇ ಚೂರು, ಸಂದುಗೊಂದುಗಳಲ್ಲಿ ಸುತ್ತಿಸಿ ಸತಾಯಿಸಿ ಅಲರು. ಬೆಂದು ಬಳಲಿದೆ ನಿನಗೇನೆ ನಿನ್ನದೇ ಕಾರುಬಾರು, ಬಂದು ಹೋದರೇನು ಬರಿದೆ ಲೆಕ್ಕದಿ ನೆಪವೇ ಚೂರು, ಸಂದುಗೊಂದುಗಳಲ್ಲಿ ಸುತ್ತಿಸಿ ಸತಾಯಿಸಿ ಅಲರು. ನಾನಾವ ಲೆಕ್ಕವೇ ನಿನ್ನ ತುಂಬು ಯೌವನದೆದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರೀ ಕಣ್ಣೀರು, ನೀನಾವ ಆಯ್ಕೆಗಳನ್ನಿರಿಸಿಕೊಂಡಿರುವೆಯೋ ಬಲ್ಲವರಾರು. ಕಂಡು ಕಾಣದೆ ಸುಳಿ ಮಿಂಚಂತೆ ಮಾಯೆ ಎಂದರು, ಉಂಡು ಉಟ್ಟರು ಕೊರೆ ಅತೃಪ್ತತೆ ತುಂಬಲಾರರು, ಕೊಂಡುಕೊಳ್ಳದ ವಸ್ತುವೇ ಪ್ರೀತಿ ಲೆಕ್ಕವ ಹಾಕಿಹರು. ಕಂಡು ಕಾಣದೆ ಸುಳಿ ಮಿಂಚಂತೆ ಮಾಯೆ ಎಂದರು, ಉಂಡು ಉಟ್ಟರು ಕೊರೆ ಅತೃಪ್ತತೆ ತುಂಬಲಾರರು, ಕೊಂಡುಕೊಳ್ಳದ ವಸ್ತುವೇ ಪ್ರೀತಿ ಲೆಕ್ಕವ ಹಾಕಿಹರು. ನಾನಾವ ಲೆಕ್ಕವೇ ನಿನ್ನ ತುಂಬು ಯೌವನದೆದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರೀ ಕಣ್ಣೀರು, ನೀನಾವ ಆಯ್ಕೆಗಳ ನಿರಿಸಿರುವೆಯೋ ಬಲ್ಲವರಾರು. ಉರಿಯುವ ದೀಪದ ಎದುರು ದುಂಬಿಯಂತೆ ಸುಟ್ಟರು, ಕರಿದು ಬಾಣಲೆಯಿಂದ ಬೆಂಕಿ ಸರಿಸಿ ತಂಪೆರೆದರು, ಸರಿಸಿ ಬದುಕಿದರು ನೆನಪ ಸೀಮೆಯಿತವೆಂದರು. ಉರಿಯುವ ದೀಪದ ಎದುರು ದುಂಬಿಯಂತೆ ಸುಟ್ಟರು, ಕರಿದು ಬಾಣಲೆಯಿಂದ ಬೆಂಕಿ ಸರಿಸಿ ತಂಪೆಂದರು, ಸರಿಸಿ ಬದುಕಿದರೂ ನೆನಪ ಸೀಮೆ ಹಿತವೆಂದರು. ನಾನಾವ ಲೆಕ್ಕವೇ ನಿನ್ನ ತುಂಬು ಯೌವನದೆದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರೀ ಕಣ್ಣೀರು, ನೀನಾವ ಆಯ್ಕೆಗಳ ನಿರಿಸಿಕೊಂಡಿರುವೆಯೋ ಬಲ್ಲವರಾರು.
ಇದಾವ ಲೆಕ್ಕವೋ ಹರಿದಿದೆ ಸೂತ್ರ, ಸುತ್ತ ನಕ್ಕಿಹರು, ಸದಾಶಯವೊಂದನು ಹೇಳಿ ಹರಸಿ ಕೈತೊಳೆವರು, ಬದಲಾಯಿತೆಲ್ಲಿಂದ ಏನೋ ನೆವ ಹುಡುಕಿ ನೂರು. ಇದಾವ ಲೆಕ್ಕವೋ ಹರಿದಿದೆ ಸೂತ್ರ, ಸುತ್ತ ನಕ್ಕಿಹರು, ಸದಾಶಯವೊಂದನು ಹೇಳಿ ಹರಸಿ ಕೈತೊಳೆವರು, ಬದಲಾಯಿತೆಲ್ಲಿಂದ ಏನೋ ನೆವ ಹುಡುಕಿ ನೂರು. NANAVA LEKKAVE ನಿನ್ನ ತುಂಬು ಯೌವನದಿದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರಿ ಕಣ್ಣೀರು, ನೀನಾವ ಆಯ್ಕೆಗಳ ನಿರಿಸಿಕೊಂಡಿರುವೆಯೋ ಬಲ್ಲವರಾರು. ಇರಲಿರಲಿ ನಿನಗೆ ನಿನ್ನದೇ ದಾರಿಯ ಮನೆ ಮಾರು, ತರಲಿ ಸಂತಸ ಸತತವೂ ಭೋಗಭಾಗ್ಯ ಉಂಡರೂ, ಸರಸದಲ್ಲಿ ತೇಲಿನ್ನ ಮೌನಲಿಸ ನಿನ್ನದೇ ಈ ಊರು. ಇರಲಿರಲಿ ನಿನಗೆ ನಿನ್ನದೇ ದಾರಿಯ ಮನೆ ಮಾರು, ತರಲಿ ಸಂತಸ ಸತತವೂ ಭೋಗಭಾಗ್ಯ ಉಂಡರು, ಸರಸದಲ್ಲಿ ತೇಲಿನ್ನ ಮೌನಲಿಸ ನಿನ್ನದೇ ಈ ಊರು. NANAVA LEKKAVE ನಿನ್ನ ತುಂಬು ಯೌವನದೆದುರು, ಬೇನಾಮಿಯಾಗಿರುವೆ ನಿನ್ನ ನಿರ್ಲಕ್ಷ್ಯದಿ ಬರಿ ಕಣ್ಣೀರು, ನೀನಾವ ಆಯ್ಕೆಗಳ ನಿರಿಸಿರುವೆಯೋ ಬಲ್ಲವರಾರು. ಬೆಂದು ಬಳಲಿದೆ ನಿನಗೇನೆ ನಿನ್ನದೇ ಕಾರುಬಾರು, ಬಂದು ಹೋದರೇನು ಬರಿದೆ ಲೆಕ್ಕದಿ ನೆನಪೇ ಚೂರು, ಸಂದುಗೊಂದುಗಳಲ್ಲಿ ಸುತ್ತಿಸಿ ಸತಾಯಿಸಿ ಅಲರು, NANAVA LEKKAVE ನಿನ್ನ ತುಂಬು ಯೌವನದೆದುರು. ನಮಸ್ಕಾರ.